ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಶಿವಲಿಂಗ ಇದೆ ಆಯಿತಾ. ಆ ಶಿವಲಿಂಗ ಎಲ್ಲಿದೆ ಅಂತ ಹೇಳಿದರೆ ಈ ಗುಹೆಯ ಒಳಗಡೆ ಇದೆ. ಆ ಗುಹೆ ಒಳಗಡೆ ನಿಮಗೆ 365 ದಿನ ಕೂಡ ನೀರಿರ್ತದೆ. ಹಾಗೆಯೇ ಅಲ್ಲಿ ಸಾಕಷ್ಟು ಮೀನುಗಳು, ಹಾವುಗಳು ಕೂಡ ಇದೆ ಅಂತೆ. ಈಗ ನಾವು ಕುಂದಾಪುರದಲ್ಲಿರುವಂತಹ ಕೆರಡಿ ಎಂಬ ಸಣ್ಣ ಗ್ರಾಮಕ್ಕೆ ಹೋಗ್ತಾ ಇದ್ದೇವೆ. ಈ ಕಾಂತಾರ ಬರುವ ಮೊದಲು ಈ ಊರಿನ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಕಾಂತಾರದ ಮ್ಯಾಕ್ಸಿಮಮ್ ಶೂಟಿಂಗ್ ಆದಂಥದ್ದು ಈ ಊರಲ್ಲಿ, ಕೆರಡಿ ಎಂಬ ಊರಲ್ಲಿ. ಸೊ ಹಾಗಾಗಿ ಈಗ ಜಾಸ್ತಿ ಜನರಿಗೆ ಗೊತ್ತಿದೆ. ಫೇಮಸ್ ಆ್ಯಕ್ಟರ್ ಆದಂತಹ jrntr ಅವರು ಕೂಡ ಬಂದಿದ್ದರು rishabshetty ಜೊತೆ. ಅದಾದಮೇಲೆ ತುಂಬ ಫೇಮಸ್ ಆಗಿತ್ತು ಈ ಒಂದು ದೇವಸ್ಥಾನ. ದೇವಸ್ಥಾನ ಕೇವ್ ಟೆಂಪಲ್ ಈ ಕಡೆ ಹೋಗಬೇಕು. ಸೊ ಈ ಕಡೆ ಹೋದರೆ ನಿಮಗೆ ಕಮಲಶಿಲೆ. ಓ ಮ್ಯಾನ್, ಸೊ ನೋಡಿ ಈ ರೂಟಲ್ಲಿ ಹೋಗಬೇಕು. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ವೀಡಿಯೋಸ್ಗಳಲ್ಲಿ ಜಾಸ್ತಿ ಸೌತ್ ಕರ್ನಾಟಕ ಹಾಗೆಯೇ ಸೌತ್ ಇಂಡಿಯಾವನ್ನು ನೋಡಿರ್ತೀರ, ಬಟ್ ನಾರ್ತ್ ಕರ್ನಾಟಕವನ್ನು ನಾವು ತೋರಿಸಿಲ್ಲ. ಸೊ ಜಾಸ್ತಿ ಯಾರೂ ಹೋಗಲ್ಲ ಕೂಡ. ಸೊ ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಪ್ಯೂರ್ಲಿ ನಾರ್ತ್ ಕರ್ನಾಟಕವನ್ನು ತೋರಿಸುವಂಥದ್ದು. ಸೊ ಈಗ ನಾವು ಕುಂದಾಪುರದಲ್ಲಿದ್ದೇವೆ. ಸೊ ಬೆಳಿಗ್ಗೆ 6 ಗಂಟೆಗೆ ಮಂಗಳೂರಿಂದ ಸ್ಟಾರ್ಟ್ ಮಾಡಿ ಈಗ ನಾವು ಹೋಗ್ತಾ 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 ಕುಂದಾಪುರ ತನಕ ರೀಚ್ ಆಗಿದ್ದೇವೆ. ಸೊ ನೀವೇನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಹೋಗ್ತಾ ಇರುವಂಥದ್ದು ನಾವು ಮೊದಲ ಡೆಸ್ಟಿನೇಷನ್ ಆದಂತಹ moodgal ಕೇಶವನಾಥೇಶ್ವರ ಟೆಂಪಲ್ಗೆ. ಸೊ ಇದು ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ. ಸೊ ಹೋಗ್ತಾ ಮಾತಾಡುವ. ಸೊ ನಮ್ಮ ಜೊತೆ ಈ ರೈಡಲ್ಲಿರುವಂಥವರು ಪ್ರಜ್ವಲ್, ಯತಿ, ಹಾಗೆಯೇ ಹೊಸಬ್ರು ತೇಜಸ್ ಅಂತ. ಎಲ್ಲರೂ ಬರಲಿ, ಲೈನಪ್ ಆದಮೇಲೆ ಆಮೇಲೆ ನಾವು ರೈಡ್ ಸ್ಟಾರ್ಟ್ ಮಾಡ್ತೇವೆ. ಬಟ್ ನೋಡಿ, ನಮ್ಮ ರೈನ್ ಜಾಕೆಟ್ ಜಾಸ್ತಿಯಾಗಿ ಇದನ್ನೇ ನಾವು ಯೂಸ್ ಮಾಡೋದು. ಯಾಕೆಂದರೆ ನಾವು ಪ್ರೊಫೆಷ್ನಲ್ ಈಗ ರೈನಾಕ್ಸ್ ಝೀಲೆಲ್ಲ ಹಾಕಿದರೆ ಹೇಗಿದ್ದರೂ ನೀರು ಹೋಗ್ತದೆ. ಸೊ ಹಾಗಾಗಿ ಬೇಡ ಅಂತ. ಸೊ ಈ ಸಲದ ನಮ್ಮ ರೈಡಲ್ಲಿ ಸುಮಾರು ಅಪ್ಗ್ರೇಡಲ್ಲಿದೆ. ಒಂದು ಈ ಹ್ಯಾಂಡಲ್, ಹಾಗೆಯೇ ಈ ಒಂದು ಎಕ್ಸ್ಟ್ರಾ ಗೋಪ್ರೋ ಮೌಂಟ್ ಇದೆ, ಮತ್ತು ಎಕ್ಸ್ಟ್ರಾ ಇಲ್ಲಿ ಒಂದು ಗೋಪ್ರೋ ಇದೆ, ಹಾಗೆಯೇ ಇಲ್ಲಿ ಒಂದು ಮೊಬೈಲ್ ಹೋಲ್ಡರ್. ಮತ್ತು ಸುಮಾರೆಲ್ಲ ಅಪ್ಗ್ರೇಡ್ ಮಾಡಿದ್ದೇನೆ. ಯಾಕೆಂದರೆ ಸುಮಾರು ರೈಡ್ ಹೋಗಿದ್ದೆಲ್ಲ, ಬೈಕ್ ಸ್ವಲ್ಪ ರಿಪೇರಿಗೆ ಬಂದಿತ್ತು, ಚೈನೆಲ್ಲ. ಸೊ ಚೈನೆಲ್ಲ ಚೇಂಜ್ ಮಾಡಬೇಕಿತ್ತು.
ಸೊ ಹಾಗಾಗಿ ಇದರ ಒಂದು ಕಂಪ್ಲೀಟ್ ವೀಡಿಯೋ ಹೇಳ್ತೇನೆ, ಏನೆಲ್ಲ ಅಪ್ಗ್ರೇಡ್ ಮಾಡಿದ್ದೇನೆ, ನನ್ನ ಬೈಕಲ್ಲಿ ಏನೆಲ್ಲ ಆ್ಯಕ್ಸಸರೀಸ್ ಇದೆ ಅಂತ. ಸೊ ನಾನು ನಾರ್ಮಲಿ ಸ್ಟಾಕನ್ನೇ ಯೂಸ್ ಮಾಡುವಂಥದ್ದು, ಯಾವುದು ಅಪ್ಗ್ರೇಡ್ ಮಾಡೋದಿಲ್ಲ. ಬಟ್ ನಾನು ಜಾಸ್ತಿ ರೈಡ್ ಮಾಡೋದ್ರಿಂದ, ಮೊನ್ನೆ 1300 ಕಿಲೋಮೀಟರ್ ವಾಲ್ಪರಾಯ್ ರೈಡ್ ಮಾಡೋದ್ರಿಂದ ತುಂಬ ಈ ಹ್ಯಾಂಡಲಿಂದ ತುಂಬ ಶೋಲ್ಡರ್ ಪೇಯ್ನ್ ಬರ್ತಾಯಿತ್ತು. ಸೊ ಹಾಗಾಗಿ ಈ ಹ್ಯಾಂಡಲ್ ಅನ್ನು ಚೇಂಜ್ ಮಾಡಿದ್ದೇನೆ. ಸೊ ಸ್ಟಾಕ್ ಇತ್ತು, ಈಗ ಬೇರೆ. ಸೊ ಈಗ ನಾವು ಕುಂದಾಪುರದಲ್ಲಿರುವಂತಹ ಕೆರಡಿ ಎಂಬ ಸಣ್ಣ ಗ್ರಾಮಕ್ಕೆ ಹೋಗ್ತಾ ಇದ್ದೇವೆ. ಸಣ್ಣ ಗ್ರಾಮ ಅಥವಾ ಸಣ್ಣ ಊರಂತಲೇ ಹೇಳ್ಬೋದು. ಈ ಕಾಂತಾರ ಬರುವ ಮೊದಲು ಈ ಊರಿನ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಕಾಂತಾರದ ಮ್ಯಾಕ್ಸಿಮಮ್ ಶೂಟಿಂಗ್ ಆದಂಥದ್ದು ಈ ಊರಲ್ಲಿ, ಕೆರಡಿ ಎಂಬ ಊರಲ್ಲಿ. ಸೊ ಹಾಗಾಗಿ ಈಗ ಜಾಸ್ತಿ ಜನರಿಗೆ ಗೊತ್ತಿದೆ. ಮತ್ತು ಹಾಗೆಯೇ ಇಲ್ಲಿ ಒಂದು ಅದ್ಭುತವಾದಂತಹ ಒಂದು ದೇವಸ್ಥಾನ ಕೂಡ ಇದೆ, ಅದುವೇ moodgal ಶ್ರೀ ಕೇಶವನಾಥೇಶ್ವರ ದೇವಸ್ಥಾನ. ಸೊ ನೀವೆಲ್ಲರೂ ನೋಡಿರ್ತೀರ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ. ಮತ್ತು ಇಲ್ಲಿ ಫೇಮಸ್ ಆ್ಯಕ್ಟರ್ ಆದಂತಹ jrntr ಅವರು ಕೂಡ ಬಂದಿದ್ದರು rishabshetty ಜೊತೆ. ಅದಾದಮೇಲೆ ತುಂಬ ಫೇಮಸ್ ಆಗಿತ್ತು ಈ ಒಂದು ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಶಿವಲಿಂಗ ಇದೆ ಆಯಿತಾ. ಆ ಶಿವಲಿಂಗ ಎಲ್ಲಿದೆ ಅಂತ ಹೇಳಿದರೆ ಈ ಗುಹೆಯ ಒಳಗಡೆ ಇದೆ. ಆ ಗುಹೆ ಒಳಗಡೆ ನಿಮಗೆ 365 ದಿನ ಕೂಡ ನೀರಿರ್ತದೆ. ಹಾಗೆಯೇ ಅಲ್ಲಿ ಸಾಕಷ್ಟು ಮೀನುಗಳು, ಹಾವುಗಳು ಕೂಡ ಇದೆ ಅಂತೆ. ಸೊ ಅದನ್ನು ನೋಡುವಂತಹ ಕೌತುಕ. ಸೊ ಹಾಗಾಗಿ ಆ ಕಡೆ ಹೋಗ್ತಾ ಇದ್ದೇವೆ. ಸೊ ನಮ್ಮ ಇವತ್ತಿನ ಪಯಣ ಮಂಗಳೂರಿಂದ ನಾವು ಉಡುಪಿ ಬಂದು ಕುಂದಾಪುರದಲ್ಲಿದ್ದೇವೆ. ಸೊ ಕುಂದಾಪುರದಿಂದ ಆ ಒಂದು ಕೆರಡಿ ಎಂಬ ಜಾಗಕ್ಕೆ ಹೋಗ್ತೇವೆ. ಅಲ್ಲಿಂದ ಒಂದೆರಡು ಜಾಗಕ್ಕೆ ಹೋಗಿ ಅದಾದಮೇಲೆ ಸಿರ್ಸಿಯಾಗಿ, ದಾಂಡೇಲಿಯಾಗಿ, ಅದಾದಮೇಲೆ ನಿಮಗೆ ನಾರ್ತ್ ಕರ್ನಾಟಕವನ್ನು ತೋರಿಸುವಂತಹ ಒಂದು ಪ್ರಯತ್ನ ಈ ಒಂದು ಸೀರೀಸಲ್ಲಿ. ಯಾಕಂದರೆ ಸೌತ್ ಕರ್ನಾಟಕವನ್ನು ಎಲ್ಲರೂ ತೋರಿಸ್ತಾರೆ. ಈ ಸೌತ್ ಕರ್ನಾಟಕ ಅಂತ ಹೇಳುವಾಗ ಮಂಗಳೂರು, ಚಿಕ್ಕಮಗಳೂರು, ಹಾಗೆಯೇ ಉಡುಪಿ ಮತ್ತು ನಮ್ಮ ಕೂರ್ಗ್. ಸೊ ಅದನ್ನೆಲ್ಲ ನಾವು ತೋರಿಸ್ತೇವೆ. ಬಟ್ ನಾರ್ತ್ ಕರ್ನಾಟಕ ತೋರಿಸ್ಲಿಕ್ಕೆ ಯಾರು ಜಾಸ್ತಿ ಹೋಗಲ್ಲ. ಸೊ ಹಾಗಾಗಿ ನಾವು ಅದನ್ನು ತೋರಿಸ್ತಾ ಇದ್ದೇವೆ. ಸೊ ಇಷ್ಟ ಆದರೆ ಸಬ್‌ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡಿ ನಮ್ಮ ಫ್ರೆಂಡ್ಸ್ 3-4 ಬೈಕ್ ಇದೆ ಇಲ್ಲಿ ನಮ್ಮದು. ಸೊ ಅದರಲ್ಲಿ ಎಲ್ಲರೂ ಈ ರೈಡರ್ಸ್ ಯಾರಿದ್ದಾರೆ ಎಲ್ಲರೂ ಯೂಸ್ ಮಾಡ್ತಿರುವಂಥದ್ದು ಈ 100 ರೂಪಾಯಿ ಈ ರೈನ್ ಕೋಟ್ ಆಯಿತಾ. ಸೊ ಅದು ಯಾಕೆಂದರೆ ನಾವು ಎಷ್ಟೇ ಕಾಸ್ಟ್ಲಿಯ ರೈನ್ ಕೋಟ್ ಹಾಕಿದರೂ ಕೂಡ, ಈ ಆ್ಯಕ್ಸ್, ರೈನಾಕ್ಸ್ ಎಷ್ಟು ಯಾವುದೇ ಹಾಕಿದರೂ ಕೂಡ ನೀರು ಖಂಡಿತ ಒಳಗಡೆ ಹೋಗ್ತದೆ ಜೋರು ಮಳೆ ಬಂದಾಗ. ಸೊ ಹಾಗಾಗಿ ಇದು ಹಾಕಿದರೆ ನಮಗೆ ಒಂದು ಒಳ್ಳೆಯ ಲುಕ್ ಕೂಡ ಕೊಡ್ತದೆ ನೋಡಿ, ಬೇರೆ ಬೇರೆ ಕಲರ್. ಹಾಗೆಯೇ ನೀರು ಕೂಡ ಸ್ವಲ್ಪ ಕೂಡ ನೀರು ಹೋಗುವುದಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಯೂಸ್ ಮಾಡುವಂಥದ್ದು ರೈಡ್ ಹೋಗುವಾಗ. ಸೊ ಬೇರೆಯವರಿಗೆ ನೋಡೋರಿಗೆ ಸ್ವಲ್ಪ ಲೋಕಲ್ ಥರ ಕಾಣ್ಬೋದು ಇದು, ಬಟ್ ನಮಗೆ ಏನೋ ಖುಷಿ, ನೀರು ಹೋಗುದಿಲ್ಲಲ್ಲ ಅದಕ್ಕೆ. ಸೊ ಯಾಕಂದರೆ ನೀರು ಒಮ್ಮೆ ಜಾಕೆಟ್ ಒಳಗೆ ನೀರು ಹೋಗಿ ಮತ್ತೆ ರೈಡ್ ಮಾಡೋದು ತುಂಬಾ ಕಷ್ಟ ಮತ್ತು ತುಂಬಾ ಕಿರಿಕಿರಿ ಕೂಡ. ಸೊ ಹಾಗಾಗಿ ಇದರಲ್ಲಿ ನೋಡಿ ಒಂದೊಂದು ಕಲರ್ ಇದೆ. ಅಲ್ಲಿ ಬ್ಲೂ ಇದೆ, ಅಲ್ಲಿ ಯೆಲ್ಲೋ, ಪರ್ಪಲ್, ಗ್ರೀನ್. ಸೊ ಒಂದೊಂದು ಕಲರ್ ಇದೆ.
ಸೊ ಹೋಗುವ, ಇನ್ನು ಡೈರೆಕ್ಟಾಗಿ ಕೆರಾಡಿಯಲ್ಲಿ ಸಿಗುವ. ಈ ರೈಡ್ ಅಂತ ಹೇಳುವಾಗ ಹುಡುಗರು ಎಷ್ಟು ಖರ್ಚು ಮಾಡ್ತಾರೆ ಅಂತ ಹೇಳಿದರೆ, ಅವ್ರ ಲೈಫಲ್ಲಿ ಬಟ್ಟೆಗೆ ಖರ್ಚು ಮಾಡಿರಲ್ಲ ಅಷ್ಟು, ಅಷ್ಟು ಬೈಕ್ಗೋಸ್ಕರ ಖರ್ಚು ಮಾಡ್ತಾರೆ. ಸೊ ಅದರಲ್ಲಿ ನಾವು ನೋಡಿ ಇದನ್ನೆಲ್ಲ ಹ್ಯಾಂಡಲ್ ಕೂಡ ಚೇಂಜ್ ಮಾಡಿದ್ದೇವೆ. ಸೊ ಇದು ನಾನಂತಲ್ಲ, ಎಲ್ಲ ರೈಡರ್ಸ್ ಕೂಡ ಅಷ್ಟೇ. ಅಲ್ಲಿ ನೋಡಿ, ಅಲ್ಲಿ ಟಾಪ್ ಬಾಕ್ಸ್ ಇದೆ, ಇದರಲ್ಲಿ ಫಾಗ್ ಲೈಟ್ ಇದೆ, ಹಾಗೆಯೇ ಲಗೇಜ್ ಕ್ಯಾರಿಯರ್ ಆಗಿರ್ಬೋದು, ಬೈಕ್ನ ಸರ್ವಿಸ್ ಮಾಡೋದಂತ ಆಗಿರ್ಬೋದು. ಸೊ ಅದೆಲ್ಲ ಸಣ್ಣ ಸಣ್ಣ ಅಮೌಂಟ್ ಅಲ್ಲ, ದೊಡ್ಡ ದೊಡ್ಡ ಅಮೌಂಟೇ. ಬಟ್ ಹುಡುಗರು ಈ ರೈಡ್ ಅಂತ ಹೇಳುವಾಗ, ಬೈಕ್ ಅಂತ ಹೇಳುವಾಗ ಮುಂದೆ ಹಿಂದೆ ನೋಡೋದಿಲ್ಲ.
ಆದಿಯಲಿ ಹೆಕ್ಕಿದ ನೆನಪಿನ ಪುಟ್ಟ ಜೋಳಿಗೆ ಬೆನ್ನಲ್ಲಿದೆ. ಆಡದಿರು ಸಾವಿರ ಪದಗಳ ಮೂಕ ಸೇತುವೆ ಕಣ್ಮುಂದಿದೆ. ಈ ಹೆಜ್ಜೆಯ ಗುರುತೆಲ್ಲವ ಅಳಿಸುತ್ತಿರೋ ಮಳೆಗಾಲವೇ, ನಾನಿನ್ನಯ ಮಡಿಲಲ್ಲಿರೋ ಬರಿಗಾಲಿನ ಮಗುವಾಗುವೆ.
ಸೊ ನಾವು ಈ ದೇವಸ್ಥಾನದ ಹತ್ತತ್ರ ರೀಚ್ ಆಗಿದ್ದೇವೆ. ಸೊ ಸ್ವಲ್ಪ ಆಫ್ ರೋಡ್ ಬರುವಾಗ ಒಂದು ಹಳ್ಳಿಯ ವೈಬ್ ಬರ್ತಾ ಇದೆ. ಓ ಬಸ್ ಬತ್ತದೊಳುಗೈಗೆ ಅದೇ ಹೋದಣ್ಣ ಬಂತಿಲ್ಲ, ಅದೇ ಹೋದಣ್ಣ ಬಂತಿಲ್ಲ. ಕೆರಡಿ. ಸೊ ನೋಡಿ, ಈ ಊರು ಕೆರಡಿ. ಇಲ್ಲೇ ನಿಮಗೆ ಕಾಂತಾರ ಎಲ್ಲ ಜಾಸ್ತಿ ಶೂಟ್ ಆದಂಥದ್ದು. ಕೇಶವನಾಥ ದೇವಸ್ಥಾನಕ್ಕೆ ಇನ್ನೂ 4 ಕಿಲೋಮೀಟ್ರ್ ಇದೆ, ಹೋಗುವ. ಬಟ್ ಒಂದು ಒಳ್ಳೆಯ ಊರು, ಜಾಸ್ತಿ ಯಾರು ಜನ ಇಲ್ಲ. ಈ ಥರ ಬೈಕಲ್ಲಿ ಬರೋದೇ ಖುಷಿ ಈ ಥರ ಊರಿಗೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರು, ಮಳೆಗಾಲ ಬೇರೆ. ಸೊ ಸುಮಾರು ಜನ ಹೇಳಿದರು ನೀರು ಸುಮಾರು ಇರ್ಬೋದು ಈಗ, ಯಾಕಂದರೆ ಮಳೆಗಾಲ ಅಲ್ಲ. ಸೊ ನೀರು ಸುಮಾರು ಇರ್ಬೋದು ಅಂತ ಹೇಳಿದರು, ಗೊತ್ತಿಲ್ಲ, ನೋಡುವ. ಬಟ್ ಖುಷಿ ಆಗ್ತದೆ ಇಂತಹ ಜಾಗಗಳಿಗೆ ನಾವು ಬರುವಾಗ. ಇದು ಮೊದಲು ಹಿಡನ್ ಪ್ಲೇಸ್ ಆಗಿತ್ತು, ಬಟ್ ಈಗ ಅದು ಹಿಡನ್ ಪ್ಲೇಸ್ ಅಲ್ಲ. ಸೊ ನನಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಾಗಿದ್ದು ಒಂದು 5 ವರ್ಷ ಮೊದಲು. ಬಟ್ ಈ ಕಡೆ ಬರಲಿಕ್ಕಾಗಲಿಲ್ಲ. kollur ಹೋಗುವಾಗ ಈ ಕಡೆ ಬರ್ಬೋದು ಆ್ಯಕ್ಚುಲಿ, ಆದರೆ ಬರಲಿಕ್ಕೆ ಆಗಿರಲಿಲ್ಲ.
ಈ ಸಲ ಹೇಗಿದ್ದರೂ ಇದೇ ರೂಟಲ್ಲಿ ಹೋಗ್ತಾ ಇದ್ದೇವಲ್ಲ, ಸೊ ಹಾಗಾಗಿ ಓ ಮ್ಯಾನ್ ಆಫ್ ರೋಡ ಹೋಗು. ಸೊ ನೋಡಿ ಈ ರೂಟಲ್ಲಿ ಹೋಗಬೇಕು. ಓ ಮ್ಯಾನ್, ಯಾಕೆ ಸ್ಲೋ ಹೋಗ್ತಾ ಇದ್ದೇನೆ ಅಂತ ಹೇಳಿದರೆ ಹಿಂದೆಗಡೆ ಟಾಪ್ ಬಾಕ್ಸ್ ಉಂಟಲ್ಲ, ಅದು ಒಂದೇ ಸೈಡ್ ವೇಟ್ ಆಗ್ತಾ ಉಂಟು. ಸೊ ಹಾಗಾಗಿ ಬಟ್ ಹೋಗುವಂತಹ ದಾರಿ ಸೂಪರ್ ಉಂಟು. ಸೊ ನೀವು ಕಾರಲ್ಲಿ ಬಂದರೆ ಹೋಗ್ಬೋದಾ? ಕೆಲವು ಕಾರ್ ಹೋಗ್ಬೋದು, ಆಲ್ಟೋ ಅಂಥದ್ದೆಲ್ಲ, ಬಟ್ ಬೇರೆ ಕಾರ್ ಹೋಗಲಿಕ್ಕಿಲ್ಲ. ಓ ಮ್ಯಾನ್, ಆ್ಯಕ್ಟಿವ್ದವರೇ ಹೋಗುದ್ರಂತೆ, ಇನ್ನು ಎಕ್ಸ್ಪಲ್ಸ್ ಅವರು ಹೋಗಲ್ವ. ಮುಂದೆಗಡೆ ಇರುವಂಥದ್ದು ಡಾಮಿನಾರ್ ಆಯಿತಾ. ಸೊ ಅವರದು ಮೊದಲೇ ಹೇಳಿದರು, ನಾವು ಆಫ್ ರೋಡ್ ಆದರೆ ಬರಲ್ಲ, ನಮ್ಮದು ಟೈರ್ ಫ್ಲ್ಯಾಟ್ ಇದೆ ಅಂತ. ಬಟ್ ಕೊನೆಗೂ ಬಂದರು. ಬಟ್ ಅದ್ಭುತ ಜಾಗ ನೋಡಿ ಹೇಗಿದೆ. ಸ್ವಲ್ಪ ಆಫ್ ರೋಡ್ ಕೂಡ ಇದೆ, ಸ್ವಲ್ಪ ಆ ಕಡೆ ಈ ಕಡೆ ಕಾಡು ಕೂಡ ಇದೆ. ಆ ಕಡೆ ಈ ಕಡೆ ಅಲ್ಲ, ಇದು ಕಂಪ್ಲೀಟ್ ಕಾಡೇ. ಕಾಡಿನ ನಡುವಲ್ಲಿರುವಂತಹ ದೇವಸ್ಥಾನನೇ ಈ ಕೇಶವನಾಥ ದೇವಸ್ಥಾನ. ಸೊ ನೀವು ಕೂಡ ಇಲ್ಲಿ ಬರ್ಬೋದು. ನೀವೇನಾದರೂ ಬೈಕರ್ಸ್ ಆಗಿದ್ದರೆ ನಿಮಗೆ ಎಲ್ಲೂ ಸಿಗುತ್ತೆ ಇಲ್ಲಿ. ಒಂದು ಮಂಗಳೂರು ಟು ಕುಂದಾಪುರ ತನಕ ಲಾಂಗ್ ಡ್ರೈವ್ ಸಿಗ್ತದೆ. ಹಾಗೆಯೇ ಹಳ್ಳಿ ವೈಬ್ ಇರುವಂತಹ ಒಂದು ಊರು ಸಿಗ್ತದೆ. ಹಾಗೆಯೇ ಕಾಡು ಮಧ್ಯದಲ್ಲಿ ಈ ಥರದ ಒಂದು ಆಫ್ ರೋಡ್, ಬಟ್ ಕೊನೆಯದಾಗಿ ತಲುಪುವಂತಹ ದೇವಸ್ಥಾನ. ಇಂತಹ ಅದ್ಭುತ ಜಾಗ ಬೇರೆಲ್ಲಿ ಸಿಗುತ್ತೆ ನಿಮಗೆ ಹೇಳಿ? ಅದಕ್ಕೆ ಹೇಳೋದು ಸಬ್‌ಸ್ಕ್ರೈಬ್ ಮಾಡಿ. ಮುಂದೆ ಈ ಥರದ ಜಾಗಗಳನ್ನು ಇನ್ನೂ ಜಾಸ್ತಿ ತೋರಿಸ್ತೇನೆ. ಎಲ್ಲೆಲ್ಲ ಇದೆ ಅಂತ ಹುಡುಕಿ ನಿಮಗೆ ತೋರಿಸ್ತೇನೆ ಅಂತ. ನಾ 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 ನಾ. ನೋಡಿ, ಇಡೀ ಕಲ್ಲು ಇದು, ಕಲ್ಲು ಮಧ್ಯದಲ್ಲಿರುವಂತಹ ರೋಡ್. ನಾನು ಮಾತಾಡಲ್ಲ, ನೀವೇ ಈ ಒಂದು ರೈಡನ್ನು ಎಂಜಾಯ್ ಮಾಡಿ. ಸೊ ನಾನು ಮಾತಾಡಲ್ಲ, ನೀವೇ ರೈಡನ್ನು ನೀವೇ ಎಂಜಾಯ್ ಮಾಡಬೇಕು.
ಈ ಥರ ಹೋಗೋದೇ ಮಜಾ ಅಲ್ಲ. ಆಫ್ ರೋಡಲ್ಲಿ ನಮ್ಮ ಬೈಕ್ ಯಾವ ಥರ ಕಾಣಿಸ್ತಾ ಇದೆ ನೋಡಿ ನೋಡಿ. ವಾವ್, ಇದು ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಇದು ದೇವರು ತನ್ನಾಗೆ ಕೊಟ್ಟಿದ್ದು ನಮಗೆ ಆಫ್ ರೋಡ್. ನಾವೆಣಿಸಿದೆ ಡೈರೆಕ್ಟ್ ಒಂದು ರೋಡ್ ಇರ್ಬೋದು, ಅದರಲ್ಲೇ ಹೋಗಲಿಕ್ಕೆ ಅಂತ. ಬಟ್ ಹೇಗಿದೆ ನೋಡಿ. ಬರುವಾಗ ಇಲ್ಲಿ ನಿಲ್ಸಿ ಒಂದು ಫೋಟೋ ತೆಗೆಯುವ. ಸೊ ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನಾವೀಗ ಕೇಶವನಾಥೇಶ್ವರ ದೇವಸ್ಥಾನ ಕೆರಾಡಿಗೆ ಬಂದಿದ್ದೇವೆ. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾವೀಗ ಓ ನೋಡಿ ಹೇಗಿದೆ ಜಾಗ. ಅವ್ರು ಹೋಗಲಿ, ವ್ಯೂ ನೋಡಿ. Wow man, wow. ಮಾತ್ರ ನಾನು ಆಗಲೇ ಹೇಳಿದಾಗೆ ಇದು ಸ್ವಲ್ಪ ಕಾಂತಾರ ಬಂದಮೇಲೆ ಹಾಗೆಯೇ ಇಲ್ಲಿ jrntr ಅವರೆಲ್ಲ ಬಂದಮೇಲೆ ತುಂಬಾ ಫೇಮಸ್ ಆಗಿದೆ. ಸೊ ಹಾಗಾಗಿ ಟೂರಿಸ್ಟ್ ಎಲ್ಲ ಅಥವಾ ಬೇರೆ ಊರುಗಳಿಂದ ಬಂದವರೆಲ್ಲ ಇಲ್ಲಿ ಖಂಡಿತ ಬಂದೇ ಬರ್ತಾರೆ. ಸೊ ಖಂಡಿತ ಬಂದೇ ಬರ್ತಾರೆ. ಸೊ ನೋಡಿ, ಹಾಗಾಗಿ ಈಗ ಇವತ್ತು ಎರಡು ಕಾರ್, ಇವತ್ತು ಗುರುವಾರ ಆಗಿದ್ದರಿಂದ ಎರಡೇ ಕಾರ್, ಅದು ಕೂಡ ಬೆಳಿಗ್ಗೆ. ಬಟ್ ನೀವೇನಾದರೂ ಸ್ಯಾಟರ್ಡೆ ಸಂಡೇ ಹೊತ್ತಲ್ಲಿ ಬಂದರೆ ಈ ಥರ ಫುಲ್ ರಶ್ ಇರ್ಬೋದು. ಬಟ್ ಇವತ್ತು ವೀಕ್ ಡೇ ಆಗಿರೋದ್ರಿಂದ ಅಷ್ಟೇನು ರಶ್ ಇಲ್ಲ. ಬೈಕ್ ಹೋಗುತ್ತಾ ಅಂತ, ಬೈಕ್ ಬೋಪುಣ, ಬೈಕ್ ಬೋಪುಣ.
ಬರ್ಜಾ ಬೈಕ್ ಪೋಯರ್ ಸಾಧ್ಯ ಉಂಡಿಯಾ? ಬೈಕ್ ಪೋಯರ್ ಒಂದು ಸಾಧ್ಯ ಉಂಟು. ಅಡ್ಡೆ ವ್ಯೂ ಉಂಟು ಮಾತ್ರ ಅವ್ರು. ಈಗ ನೋಡಿ, ನಾವು ಈ ದೇವಸ್ಥಾನಕ್ಕೆ ರೀಚ್ ಆಗಿದ್ದೇವೆ, ಕೇಶವನಾಥೇಶ್ವರ moodgal ದೇವಸ್ಥಾನಕ್ಕೆ. ಸೊ ಅಲ್ಲೇ ಇದೆ ದೇವಸ್ಥಾನ. ಸೊ ಅದೆಲ್ಲ ನಾವು ನೋಡಿದಂಥದ್ದು ಬೇರೆ ಕೇವ್ ಟೆಂಪಲ್ ಅಂತ, ಅದು ಮುಂದೆಗಡೆ ಇದೆಯಾ ಅಂತ. ಬಟ್ ಇಲ್ಲಿಂದ ವ್ಯೂ ಯಾವ ಥರ ಇದೆ ನೋಡಿ, ಸೂಪರ್ ಅಲ್ವಾ? ಸೊ ಕೆಳಗಡೆ ಹೋಗುವ ಬನ್ನಿ. ಕೆರಡಿಯಲ್ಲಿರುವಂತಹ moodgal ಶ್ರೀ ಕೇಶವನಾಥೇಶ್ವರ ದೇವಸ್ಥಾನ ಕೇವ್ ಟೆಂಪಲ್ ಈ ಕಡೆ ಹೋಗಬೇಕು. ಸೊ ಈ ಕಡೆ ಹೋದರೆ ನಿಮಗೆ ಕಮಲಶಿಲೆ, ಸುಮಾರು ಜನರಿಗೆ ಗೊತ್ತಿದೆ ಕಮಲಶಿಲೆ ದೇವಸ್ಥಾನ ಎಷ್ಟೊಂದು ಪವರ್ಫುಲ್ಲು, ಅಲ್ಲಿನ ಊಟ ಕೂಡ ಅಷ್ಟೊಂದು ಅದ್ಭುತವಾಗಿದೆ. ಯಾಕೆಂದರೆ ಬೇರೆ ಕಡೆ ಎಲ್ಲ ದೇವಸ್ಥಾನದಲ್ಲಿ ಸಿಗುವಂತಹ ಊಟ ಕೇವಲ ಒಂದು ಪದಾರ್ಥ ಇರುತ್ತೆ, ಅನ್ನ ಇರುತ್ತೆ, ಸಾರು ಇರುತ್ತೆ ಮತ್ತು ಉಪ್ಪಿನಕಾಯಿ ಇರುತ್ತೆ. ಇಲ್ಲಿ ಅನ್ನ ಸಂತರ್ಪಣೆಯಲ್ಲಿ 7-8 ಬಗೆಯ ಐಟಮ್ಸ್ ಇರುತ್ತೆ. ಸೊ ಹಾಗಾಗಿ ಇದು ಕೂಡ ತುಂಬಾ ಫೇಮಸ್. ಸೊ ಇದು ನೀವು ಬೇಕಿದ್ದರೆ ಕಮಲಶಿಲೆಗೆ ಈ ಕಡೆ ಹೋಗ್ಬೋದು.
ಸೊ ನೋಡಿ, ಓ ಇನ್ನೂ ಹೋಗ್ಬೇಕಾ? ಆಫ್ ರೋಡಲ್ಲಿ ಮಾತಾಡೋದು ಬೇಡ ಅಂತಿದ್ದೆ, ಇನ್ನೂ ಹೋಗ್ಬೇಕು ಮಾರ್ರೆ. ಸೊ ಇನ್ನೂ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರಬೇಕು. ಸೊ ನೋಡಿ, ಈಗ ನಿಮಗೆ ಈ ಬೈಕ್ನ ಮೋಟಾರ್ ಶಬ್ದ ಬಿಟ್ಟರೆ ಬೇರೆ ಯಾವುದು ಸೌಂಡ್ ಕೇಳಿಸ್ತಿಲ್ಲ. ನೇಚರ್, ಪ್ಯೂರ್ಲಿ ನೇಚರ್, ಮಳೆ, ಕಾಡಿನ ವಾತಾವರಣ, ಈ ನೀರು ಹರಿಯುವಂಥದ್ದು, ಸೊ ಪ್ಯೂರ್. ಸೊ ಹಾಗಾಗಿ ನಾನೇನು ಮಾತಾಡಲಿಲ್ಲ ಮಧ್ಯದಲ್ಲಿ. ಬಟ್ ಖಂಡಿತ ನೀವು moodgal ಬಂದರೆ ಬೈಕಲ್ಲಿ ಬನ್ನಿ, ಇದೊಂದು ಸೂಪರ್ ಎಕ್ಸ್ಪೀರಿಯನ್ಸ್. ನನಗೆ ಗೊತ್ತಿರಲಿಲ್ಲ ಇಲ್ಲಿ ಒಂದು ಆಫ್ ರೋಡ್ ಥರ ಇದೆ ಅಂತ. ಸೊ ಇದು ಸಣ್ಣ ಆಫ್ ರೋಡೇ, ಆದರೂ ಮಜಾ ಆಗ್ತದೆ. ಇಲ್ಲೂ ಸ್ವಲ್ಪ ಕಷ್ಟ ಇದೆಯಾ ಅಂತ. Okay, pass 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 pass. Okay, pass. Fast ಹೋಗ್ಬೋದು, ಆದರೆ ಬಿದ್ದರೆ ಯಾರಿಗೆ ಬೇಕು, ನಮ್ಮ ಇಡೀ ಟೂರ್ ಹಾಳಾಗ್ಬೋದು ಅದಕ್ಕೆ. ಸೊ ಆಫ್ ರೋಡ್ ಪ್ಲ್ಯಾನಿಂಗ್ ಅಲ್ಲಲ್ಲ ಇದು, ಇದು ಆನ್ ರೋಡ್ ಪ್ಲ್ಯಾನಿಂಗ್. ಸೊ ಹಾಗಾಗಿ ಇಲ್ಲಿಂದ ಮುಂದೆ ಒಂದು ಜಂಕ್ಷನ್ ಇದೆ, ಅಲ್ಲಿಂದ ಹೋಗಿ ಆ ಕಡೆ ಮತ್ತು ನಾವು ಬೆಳ್ಕಲ್ ತೀರ್ಥ ಆಗಲಿ, ಸಿರ್ಸಿ ಮತ್ತು ದಾಂಡೇಲಿ. ಇವತ್ತು ನೈಟ್ ನಾವು ದಾಂಡೇಲಿಯಲ್ಲಿ ಸ್ಟೇ ಆಗ್ತೇವೆ. ಸೊ ದಾಂಡೇಲಿ ಇಲ್ಲಿಂದ ಆಲ್ಮೋಸ್ಟ್ ಒಂದು 300 ಕಿಲೋಮೀಟ್ರ್ ಇದೆ. ಸೊ ಹೋಗುವ.
ಸೊ ಇದಿಷ್ಟು ನಮ್ಮ moodgal ನ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದೆ ನೀವು ಬೆಳ್ಕಲ್ ತೀರ್ಥ ನೋಡ್ತೀರಾ ಮತ್ತು ಬೇರೆ ಜಾಗಗಳನ್ನು ನೋಡ್ತೀರಾ, ಸೇರಿಸಿ ಆ ಜಾಗಗಳನ್ನು ನೋಡ್ತೀರಾ. ಬಟ್ ಮಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕೆಲವು ಜಾಗಗಳನ್ನು ನಾವು ಸ್ಕಿಪ್ ಮಾಡಬೇಕಾಗ್ಬೋದು, ಯಾಕಂದರೆ ಬಟ್.